ಜನಸಂಘದ ಮೊದಲ ಅಧ್ಯಕ್ಷರಾದ ಡಾಕ್ಟರ್ ಶ್ಯಾಮ್ ಪ್ರಸಾದ್ ಮುಖರ್ಜಿಯವರ ಬಲಿದಾನ ದಿನದ ಪುಣ್ಯಸ್ಮರಣೆ ಕಾರ್ಯಕ್ರಮವನ್ನು ನಗರದ ಜಿಲ್ಲಾ ಬಿಜೆಪಿ ಪಾಂಚಜನ್ಯ ಕಚೇರಿಯಲ್ಲಿ ಶ್ಯಾಮ್ ಪ್ರಕಾಶ್ ಮುಖರ್ಜಿಯವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸುವ ಮೂಲಕ ಆಚರಿಸಲಾಯಿತು.
ಈ ಪತ್ರಿಕಾ ಪ್ರಕಟಣೆ ವಿಶೇಷ ನಮ್ಮದು ಸರ್ಫೇಸಿ ಕಾಯ್ದೆಗೆ ಸಂಬಂಧಪಟ್ಟಂಥದ್ದು. ಈಗ ಮೊನ್ನೆ ತನಕ ಗೊತ್ತು ನಿಮಗೆ, ಸರ್ಫೇಸಿ ಬಗ್ಗೆ ಹೋರಾಟ ಮಾಡಿದ್ದು, ಮಂಗಳೂರಲ್ಲಿ ಚಳವಳಿ ಆಯಿತು. ಅದರ ನಂತರ ಲೋಕಸಭೆಯಲ್ಲಿ ನಮ್ಮ ಸಂಸದರು ಮಾತಾಡಿದಾಗ ಅಲ್ಲಿ ಕಾಮರ್ಸ್ ಮಿನಿಸ್ಟ್ರು ಇದು ಕಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನ ಒಂದು ಪ್ರಶ್ನೆ ತಂದರು. ಆನಂತರ ಒಂದು ಡಿ ಸಿ ಆಫೀಸಲ್ಲಿ ಒಂದು ಮೀಟಿಂಗ್ ಆದಾಗ ಇಲ್ಲಿ ಕೂಡ ಸರ್ಫೇಸಿ ಸದ್ಯಕ್ಕೆ ಸೀಮಿತವಾಗಿರ್ತದೆ ಅಂತೇಳಿ ನಿಂತಿತ್ತು. ಇದಕ್ಕಿದ್ದಂಗೆ ಈಗ ದಿಢೀರ್ನೆ ನಮ್ಮ ಮೂಡಿಗೆರೆ ತಾಲೂಕಿನ ಸುಮಾರು ಆರು ಜನ ಈಗಾಗಲೇ ಹರಾಜಾಗಿದೆ. ನಿನ್ನೆ ಮೊನ್ನೆ ಆಚೆ ಮೊನ್ನೆ ನಾಲ್ಕೈದು ದಿವಸದಿಂದ ನೋಡ್ತಾ ಇದ್ದೀವಿ. ಕರ್ನಾಟಕ ಬ್ಯಾಂಕು ಮತ್ತು ಕೊಡಗು ಗ್ರಾಮೀಣ ಬ್ಯಾಂಕ್ ಎರಡು ಬ್ಯಾಂಕಿನವರು ಸುಮಾರು ಮೂವತ್ತು ಜನರದು, ಕೆನರಾ ಬ್ಯಾಂಕ್ ಮೂವತ್ತು ಜನರ ಆಸ್ತಿ ಹರಾಜಿಗೆ ಪತ್ರಿಕಾ ಪ್ರಕಟಣೆಯನ್ನು ಬಿಟ್ಟಿದ್ದಾರೆ. ನೀವೆಲ್ಲ ಗಮನಿಸಿದ್ದೀರಿ. ಸೊ ನಮ್ಮ ಮೂಲ ಉದ್ದೇಶ ಏನಂತಂದರೆ ಸರ್ಫೇಸಿ ಕಾಫಿ ಕಾಫಿಗೆ ಅನ್ವಯ ಆಗೋದಿಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಾ ಇದ್ದಾರೆ. ಇದು ಬಹಳ ಹತ್ತು ವರ್ಷ ಹದಿನೈದು ವರ್ಷ ಹಿಂದಿನಲ್ಲೂ ಇದನ್ನು ಹೇಳ್ತಾರೆ ಲೋಕಸಭೆಯಲ್ಲಿ, ಬಟ್ ಅದು ಹಾಗೆ ಉಳ್ಕೊಂಡಿದೆ. ಇದನ್ನು ಯಾರು ಸರಿ ಮಾಡಬೇಕು ಅನ್ನೋದಕ್ಕೆ ಮೀನಮೇಷ ಎಣಿಸ್ತಾ ಇದ್ದಾರೆ. ಸೊ ನಾವು ಈಗಾಗಲೇ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ವಿ, ನೀವು ಇದನ್ನು ಇಮಿಡಿಯೇಟ್ ತೆಗಿಲೇಬೇಕು, ಇದು ಪಕ್ಕದ ಕೇರಳದಲ್ಲಿಲ್ಲ, ತಮಿಳುನಾಡಲ್ಲಿಲ್ಲ, ಕರ್ನಾಟಕಕ್ಕೆ ಯಾಕೆ ಇದು ಅನ್ನೋದೇ ನಮ್ಮ ಮೂಲ ಪ್ರಶ್ನೆ. ಇದಕ್ಕೆ ನಮ್ಮ ಸಂ ಸಂಸದರು ಇಲ್ಲ ನಾನು ಇದನ್ನ ಇಮಿಡಿಯೇಟ್ ಆಗಿ ಕ್ಲೋಸ್ ಮಾಡ್ತೀನಿ ಅಂತ ಮಾತಿನ ಭರವಸೆ ಕೊಟ್ಟರು. ಅವರಿಂದ ಇದುವರೆಗೂ ಮಾಡಲಿಲ್ಲ. ನಾವು ಮೊನ್ನೆ ಒಂದು ಸಭೆ ಮಾಡಿದ್ವಿ, ಇಲ್ಲಿ ಎಲ್ಲ ನಾವು ಸೇರಿದಂಗೆ ಕೆ ಜಿ ಎಫ್ನಲ್ಲಿ ಸೇರಿದಂಗೆ ಅಲ್ಲೂ ಕೂಡ ನಾವು ವಿಚಾರಣೆ ಇದು ಮಂಡಿಸ್ಬೇಕು ಅಂತ ಇದ್ವಿ. ದುರದೃಷ್ಟವಶಾತ್ತು ನಮ್ಮ ನಮ್ಗೆ ನಮ್ಮ ಬೇಡಿಕೆಯನ್ನು ಅವ್ರಿಗೆ ಹೇಳಲಿಕ್ಕಾಗಲಿಲ್ಲ, ಅದು ನಮಗೆ ಬೇಜಾರಿದೆ. ಆದರೂ ಕೂಡ ಈಗ ನಮ್ಮ ಅನಿಸಿಕೆ ಏನಂತಂದರೆ ಇದು ಕೇಂದ್ರ ಸರ್ಕಾರ ಕೈಲಿ ಇರೋಂಥದ್ದು, ಬರೀ ಬಾಯಲ್ಲಿ ಹೇಳಿದ್ರೆ ನಿಲ್ಲಲ್ಲ. ಕೂಡಲೇ ಈ ಏನು ಇಷ್ಟು ಜನ ರೈತರ ಭೂಮಿಯನ್ನು ಹರಾಜಾಗ್ತಾ ಇದ್ದಾರೆ, ಇವರಿಗೆ ಬೇರೆ ಮಾರ್ಗನೇ ಇಲ್ಲ. ಇಲ್ಲಿ ನಮ್ಮ ಜೊತೆ ನಮ್ಮ ಗೆಳೆಯ ವಿಜಯ್ ಅಂತ ಕೂತಿದ್ದಾರೆ, ಅವ್ರದ್ದು ಇದ್ದಿದ್ದೇ ಎಂಟು ಎಕರೆ ಜಾಗ, ಅದು ಮೊನ್ನೆ ಎಂ ಪಿ ಅವ್ರ ಗಮನಕ್ಕೆ ಹೋಗಿದೆ, ಅವರು ನೋಟಿಸ್ ಎಲ್ಲ ಕೊಟ್ಟಿದ್ದಾರೆ, ಅವ್ರದ್ದು ಈಗಾಗಲೇ ಹರಾಜು ಹಾಕಿದ್ದಾರೆ. ಬಟ್ ಮೂಡಿಗೆರೆ ಪಟ್ಟಣದ ಹತ್ತಿರದಲ್ಲಿ ಇರ್ತಕ್ಕಂಥ ಜಾಗ ಕೇವಲ ಹನ್ನೆರಡು ಸಾವಿರ ಲಕ್ಷ ರೂಪಾಯಿ ಒಂದು ಎಕರೆ ಹಂಗೆ ಹರಾಜಾಗಿದೆ. ಮೂಡಿಗೆರೆಯಲ್ಲಿ ಈಗ ನಲವತ್ತು ಲಕ್ಷಕ್ಕೆ ಹೋಗ್ತಿದೆ ಒಂದು ಎಕರೆ. ಇದು ಏನ ಅಲ್ಲಿಯ ಮ್ಯಾನೇಜರು, ಭೂಮಾಫಿಯ ಮತ್ತೆ ಕೆಲವು ರಾಜಕಾರಣಿಗಳು ಸೇರಿದ್ದಾರೆ, ಇವರೆಲ್ಲ ಸೇರ್ಕೊಂಡು ಕಮಿಷನ್ ಏಜೆಂಟ್ ನಡೀತಾ ಇದೆ. ಇದನ್ನ ಬಹಳ ತುರ್ತಾಗಿ ಆ, ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಗ್ರಾಮೀಣ ಬ್ಯಾಂಕ್ ಅದು ಕೊಡಗು ಗ್ರಾಮೀಣ ಬ್ಯಾಂಕ್ ಇತ್ತು, ಅದು ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ಆಗಿದೆ ಈಗ. ಅದು ಬಹಳ ಇಮಿಡಿಯೇಟ್ ಆಗಿ ಅದರ ಮುಂದೆ ಒಂದು ಕಾರ್ಯರೂಪ ತರಬೇಕು ಅಂತ ಈಗಾಗಲೇ ಅವರು ಕೋರ್ಟಿಗೆ ಸಹಿತ ಹೋಗಿದ್ದಾರೆ. ಸೊ ಅಲ್ಲಿ ಈಗ ನಬಾರ್ಡ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ಇಲ್ಲಿ ಗಮನ ಹರಿಸಬೇಕಾಗ್ತದೆ ಏನಂತಂದ್ರೆ, ಸ್ಥಳೀಯರನ್ನ ಬ್ಯಾಂಕ್ ಮ್ಯಾನೇಜರ್ ಮಾಡಿದ್ದೆ ತಪ್ಪೇನೋ ಅನ್ನಿಸ್ತಾ ಇದೆ. ಈಗ ದೂರದಾರ ಯಾರೋ ಮ್ಯಾನೇಜರ್ಗಳು ಬಂದು ಮಾಡೋದಕ್ಕೂ ಈ ನಮ್ಮ ಲೋಕಲ್ನವರು ಆಗಿರೋದ್ರೆ ಇದು ಮೇಜರ್ ಕಾರಣ ಅನ್ನಿಸ್ತಾ ಇದೆ ಈಗ. ಅದರಿಂದ ಅವರ ಪಾಪ ಈಗ ಜಮೀನ್ ಬರೀ ಅವ್ರ ಜಮೀನ್ ವ್ಯಾಲ್ಯೂಯೇಷನ್ ಇವತ್ತು ಮೂರುವರೆಯಿಂದ ನಾಲ್ಕು ಕೋಟಿ, ಅದು ಹೋಗಿರೋದು ಬರೀ ಎಂಬತ್ತೆರಡು ಲಕ್ಷಕ್ಕೆ ಹರಾಜಾಗಿರೋದು. ಈ ಥರ ಆದರೆ ಹೇಗೆ ರೈತರು ಬದುಕೋದು ಅನ್ನೋದು ನಮ್ಮ ಉದ್ದೇಶ. ಅದಕ್ಕೋಸ್ಕರ ನಾವು ಈಗೇನು ಯೋಚನೆ ಮಾಡಿದ್ವಿ ಅಂದರೆ ಇದನ್ನು ಎಂ ಪಿ ಆರ್ ಗಮನಕ್ಕೆ ತಂದಿದ್ದೀವಿ. ಕೇಂದ್ರ ಸರ್ಕಾರ ಇಮಿಡಿಯೇಟ್ ಆಗಿ ಇದಕ್ಕೆ ಪರಿಹಾರನ ಹುಡುಕ್ಬೇಕು. ಮತ್ತು ನಮ್ಮ ರಾಜ್ಯ ಸರ್ಕಾರ, ನಮ್ಮ ಆಳುವ ಪಕ್ಷದ ನಮ್ಮ ಗೆಳೆಯರಿದ್ದಾರೆ, ಅವ್ರನ್ನೂ ಇಟ್ಕೊಂಡು ಮಾತಾಡೋದೇನಂದ್ರೆ ರಾಜ್ಯ ಸರ್ಕಾರ ಪ್ರಯತ್ನ ಮಾಡಬೇಕಾಗುತ್ತೆ. ಆಮೇಲೆ ಜಿಲ್ಲಾಧಿಕಾರಿಗಳು, ನಬಾರ್ಡ್ ಬ್ಯಾಂಕು ಇವರೆಲ್ಲ ಇದನ್ನು ಗಮನಿಸಬೇಕು. ಇದೇನು ದಿನ ದಿನ ಆಗ್ತಾ ಇದೆ, ಆಗ್ಲಿಲ್ಲ ಅಂತ ಹೀಗೆ ಬಿಟ್ಟರೆ ನಾವು ದಂಗೆ ಇರ್ಬೇಕಾಗುತ್ತೆ. ಯಾಕಂದ್ರೆ ಈಗ ಅವ್ರಿಗೆ ಮನೆ ಸಹಿತ ಇಲ್ಲ. ಇಂಥ ಸುಮಾರು ಜನ ನಮ್ಮ ಜೊತೆ ಇದ್ದಾರೆ. ಅವರ ಪರಿಸ್ಥಿತಿ ಕಾಯೋರು ಯಾರು? ರೈತರು ಈ ಥರ ಬೀದಿ ಪಾಲಾಗೋದಾದ್ರೆ ಇದನ್ನ ರಕ್ಷಣೆ ಮಾಡೋದಕ್ಕೆ ಯಾರು ಬರಲೇಬೇಕಾಗುತ್ತೆ. ನಾವು ಈ ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತೀವಿ, ಯಾರಿಗೆ ಈ ಹರಾಜು ಹಿಡಿಯಕ್ಕೆ ಬರೋರಿಗೂ ಕೂಡ ನೀವು ಎಲ್ಲೋ ಕೂತ್ಕೊಂಡು, ಈಗ ಈ ಈ ಹರಾಜು ಹಿಡಿದವ್ರು ಯಾರು ಆನ್ಲೈನ್ ಹರಾಜಿದು ಈ ಲೈ ಇದನ್ನ ಇಲ್ಲತ್ತೆ ಹೋದ್ರೆ ಯಾರೋ ಬರ್ತಾರೆ, ಎಲ್ಲ ಹಿಡಿತಾರೆ, ಅವ್ರಿಗೆ ಒಟ್ರಾಸಿ ಇನ್ಕಮ್ ಟ್ಯಾಕ್ಸ್ ಲೆಕ್ಕ ತಪ್ಸ್ಕೊಳಕ್ಕೋಸ್ಕರ ಮಾಡೋಂಥ ಇದು. ಅವರೇನು ಕೃಷಿ ಮಾಡಲ್ಲ, ಈ ಕೃಷಿ ಭೂಮಿ ಹಾಳಾಗಿ ಹೋಗುತ್ತೆ. ಈ ಇದಕ್ಕೋಸ್ಕರ ಈ ಸರ್ಫೇಸಿ ಕಾಯ್ದೆನ ಕೂಡಲೇ ನಿಲ್ಲಿಸಬೇಕು ಅನ್ನೋದಕ್ಕೆ ಉದ್ದೇಶಿಸಿ ಈಗ ಆಗಿರೋ ಘಟನೆಯನ್ನು ಖಂಡಿಸಿ ನಾವು ಇವತ್ತು ಪತ್ರಿಕಾ ಹೇಳಿಕೆ ಕೊಡ್ಲಿಕ್ಕೆ ಬಂದಿದ್ದೀವಿ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ಕೋಟಾ ಶ್ರೀನಿವಾಸ್ ಪೂಜಾರಿಯವರು ಕೇಳಿದ ಪ್ರಶ್ನೆಗೆ ಕೇಂದ್ರ ವಾಣಿಜ್ಯ ಸಚಿವರು ತೋಟಗಾರಿಕಾ ಬೆಳೆಗಳಿಗೆ ಸರ್ಫೇಸಿ ಕಾಯ್ದೆ ಅನ್ವಯವಾಗುವುದಿಲ್ಲ ಎಂದು ಲೋಕಸಭೆಯಲ್ಲಿ ತಿಳಿಸಿದ್ದರೂ ಸಹ ಬ್ಯಾಂಕುಗಳು ಸಚಿವರ ಹೇಳಿಕೆಯನ್ನ ಮೀರಿ ವರ್ತನೆ ಮಾಡುತ್ತಿವೆ, ರೈತರ ಜಮೀನುಗಳೆಲ್ಲ ಆನ್ಲೈನ್ ಮೂಲಕ ಹರಾಜು ಹಾಕುತ್ತಿವೆ ಎಂದರು.
ರೈತಾಪಿ ಕುಟುಂಬದಿಂದ ಬಂದರೆ ಈಗ ಕೃಷಿ ಮಾಡಬೇಕು. ಯಾರೋ ಕಾರ್ಪೊರೇಟ್ಗಳ ಮಕ್ಕಳಾಗ್ಲಿ ಅಥವಾ ರಾಜಕಾರಣಿಗಳ ಮಕ್ಕಳಾಗ್ಲಿ ಅವರಿಗೆ ಕೃಷಿಯ ಮಾಹಿತಿಯೇ ಇಲ್ಲದೆ ಇದ್ದಂಥವ್ರು ಬಂದು ಕೃಷಿ ಮಾಡೋಕ್ಕಾಗೋದಿಲ್ಲ. ಇವ್ರು ಈ ಥರ ಬ್ಯಾಂಕ್ನವರು ಪ್ರತಿ ಸಣ್ಣ ಪುಟ್ಟ ವಿಚಾರಗಳಿಗೆ ದಂಧೆಗೋಸ್ಕರ ಇವರು ಜಮೀನುಗಳನ್ನ ಹರಾಜು ಮಾಡಿ ಇವ್ರು ಯಾರ್ಯಾರನ್ನೋ ತನ್ನ ಭೂಮಿನಲ್ಲಿ ಕೂರಿಸಿ ಅವ್ರು ಬರೀ ಅಕೌಂಟಿಗೋಸ್ಕರ ಇದು ಮಾಡ್ತಾ ಇರೋದು ವಿನಃ ಅಲ್ಲಿ ಏನು ಕೃಷಿ ಚಟುವಟಿಕೆ ಮಾಡಬೇಕು, ಈ ರೈತರಿಗೆ ಈ ದೇಶಕ್ಕೆ ಅನ್ನ ಹಾಕ್ಬೇಕು ಅನ್ನೋದೇನಿಲ್ಲ ಅವರಿಗೆ. ಅವ್ರಿಗೆ ಒಂದು ಕ್ಲಾಸ್ ಅಕೌಂಟ್ ಬೇಕು. ಅದರಿಂದ ಇನ್ನು ಮುಂದೆ ಯಾರೇ ಕೂಡ ಬಂದರೂ ಕೂಡ ಈ ಆನ್ಲೈನ್ ಹರಾಜನ್ನು ಸ್ಟಾಪ್ ಮಾಡಬೇಕು.
ರೈತರ ಜ- ಜ- ಜಮೀನನ್ನ ಯಾರು ಹರಾಜಲ್ಲಿ ಹಿಡಿಬಾರ್ದು ಅಂತೇಳಿ ಎಲ್ಲರಿಗೂ ನಾನು ಮ- ಮ- ಮನವಿ ಮಾಡ್ಕೊತೀನಿ. ಇದನ್ನ ಎಲ್ಲ ಬ್ಯಾಂಕಿನ ಮ್ಯಾನೇಜರ್ಗಳು ಕೂಡ ಇದು ಅರ್ಥಬಿಟ್ಟು ಇನ್ನು ಮುಂದೆ ಹರಾಜನ್ನು ಸ್ಟಾಪ್ ಮಾಡಬೇಕು. ಈಗೇನು ಹರಾಜಾಗಿದೆ ಈ ಜಮೀನು ಅವ್ರ ಹೆಸರಿಗೆ ಮತ್ತು ವಾಪಸ್ ಕೊಡ್ಬೇಕು ಅಂತ ಹೇಳಿ ಮನವಿ ಮಾಡ್ತಾ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಉಪಾಧ್ಯಕ್ಷರಾದ ಚಂದ್ರೇಗೌಡ, ಪ್ರಧಾನ ಕಾರ್ಯದರ್ಶಿ ಸುರೇಂದ್ರ, ಕಾರ್ಯದರ್ಶಿ ರವಿ, ಎಚ್ ಎಚ್ ದೇವರಾಜ್ ಉಪಸ್ಥಿತರಿದ್ದರು.